ವಿವಿಧ ಶೋಗಳ ಮೂಲಕ ತಮ್ಮ ಮಾತಿನ ಮೋಡಿಯ ಮೂಲಕ ಕನ್ನಡಿಗರಿಗೆ ಮೋಡಿ ಮಾಡಿದ್ದ ಕನ್ನಡತಿ ಅನುಶ್ರೀ ಅವರ ವಿವಾಹ ಇನ್ನು ಎರಡು ದಿನಗಳಲ್ಲಿ ನೆರವೇರಲಿದೆ. ಮಂಗಳವಾರ ಗೌರಿ ವ್ರತ, ಬುಧವಾರ ಗಣೇಶ ಚತುರ್ಥಿ, ನಂತರ ಗುರುವಾರ ಅವರ ವಿವಾಹ ನಡೆ ನೆರವೇರಲಿದೆ. ಬೆಂಗಳೂರಿನ ಹೊರವಲಯದಲ್ಲಿರುವ ಸಂಭ್ರಮ ಬೈಸ್ವಾನ್ ಲೈನ್ಸ್ ಸ್ಟುಡಿಯೋಸ್, ತಿಟ್ಟನಹಳ್ಳಿ, ಕಗ್ಗಲಿಪುರ ಇಲ್ಲಿ ಇವರ ವಿವಾಹ ನೆರವೇರಲಿದೆ. ಕೊಡಗು ಮೂಲದ ರಾಮಮೂರ್ತಿ ಹಾಗೂ ಸಿಸಿಲಿಯಾ ಅವರ ಪುತ್ರ ರೋಷನ್ ಅವರೊಂದಿಗೆ ಅನುಶ್ರೀ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ತಮ್ಮ ಮಾತಿನ ಮೋಡಿಯ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದ ಅನುಶ್ರೀ ಈಗ ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಹಲವಾರು ಶೋಗಳಲ್ಲಿ ನಿರೂಪಕಿಯಾಗಿ ಇಡೀ ಕನ್ನಡಿಗರನ್ನು ಮೋಡಿ ಮಾಡಿದ್ದ ಅನುಶ್ರೀ ಈಗ ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಅವರು ಗುರುವಾರ ರೋಷನ್ ಅವರನ್ನು ವರಿಸಲಿದ್ದಾರೆ. ಇದು ಅನುಶ್ರೀ ಅವರ ಅಭಿಮಾನಿಗಳಿಗೆ ಖುಷಿ ತಂದಿರುವ ವಿಚಾರವಾಗಿದ್ದರೂ ಸಹ ಇನ್ನೊಂದೆಡೆ ಅವರು ಎಲ್ಲಿ ನಿರೂಪಣೆ ಮಾಡುವುದನ್ನು ತೊರೆದು ಬಿಡುತ್ತಾರೋ ಎನ್ನುವ ಆತಂಕವೂ ಕೂಡ ಅಭಿಮಾನಿಗಳಲ್ಲಿದೆ. ಅಂತೂ ಇಂತೂ ಅನುಶ್ರೀ ಅವರ ವಿವಾಹ ಆಗಸ್ಟ್ ತಿಂಗಳಲ್ಲಿ ನೆರವೇರಲಿದೆ ಎನ್ನುವುದು ಖಚಿತವಾಗಿದೆ. ಎರಡು ತಿಂಗಳ ಹಿಂದೆ ಅನುಶ್ರೀ ಅವರ ವಿವಾಹ ಆಗಸ್ಟ್ನಲ್ಲಿ ನೆರವೇರಲಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದ್ದವು. ಅಂತೆಯೇ ಆಗಸ್ಟ್ನಲ್ಲಿಯೇ ಅವರ ವಿವಾಹ ನೆರವೇರುತ್ತಿದೆ. ಅವರು ಈ ಗುಟ್ಟನ್ನು ರಟ್ಟು ಮಾಡಿದ್ದರೂ ಕೂಡ ಮಾಡದಿದ್ದರೂ ಕೂಡ ಈಗ ಅವರ ಇನ್ವಿಟೇಷನ್ ಎಲ್ಲೆಡೆ ವೈರಲ್ ಆಗಿದೆ. ಹಾಗಾಗಿ ಅವರು ಇಪ್ಪತ್ತೆಂಟರಂದು ರೋಷನ್ ಅವರೊಂದಿಗೆ ಹೊಸ ಜೀವನಕ್ಕೆ ಕಾಲಿಡಲಿದ್ದಾರೆ. ಅನುಶ್ರೀ ಅವರು ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಆಪ್ತ ಸ್ನೇಹಿತ ಆಗಿರುವ ರೋಷನ್ ಜೊತೆಗೆ ಮದುವೆ ಆಗುತ್ತಿದ್ದಾರೆ. ಇದೇ ಗುರುವಾರ ಅವರು ರೋಷನ್ ಅವರು ಅವರನ್ನು ವರಿಸಲಿದ್ದಾರೆ. ಅದಕ್ಕೂ ಮುನ್ನ ಅವರು ಗೌರಿ ವ್ರತ ಆಚರಿಸಿ, ಗಣೇಶ ಚತುರ್ಥಿಯನ್ನು ಕೂಡ ಆಚರಿಸಿ ನಂತರ ಗುರುವಾರ ಹಸೆಮಣೆ ಏರಲಿದ್ದಾರೆ.